ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ನಾಳಿನ ಸಂಚಿಕೆಯಲ್ಲಿ ಏನಾಗ್ತದ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ರವೀಂದ್ರ ಭಟ್ಕಳ್ ಅವರು ಕೊನೆಗೂ ಕೂಡ ಕೋರ್ಟ್ಗೆ ಹೋಗ್ತಿದ್ದಾರೆ. ಆ ಮಗುವಿನ ತಂದೆ ತಾಯಿಗೆ ನ್ಯಾಯ ಕೊಡಿಸ್ಬೇಕು, ಮಕ್ಕಳನ್ನ ಹುಡುಕ್ಬೇಕು. ಆ ಕಾರಣಕ್ಕೋಸ್ಕರನೇ ಇವತ್ತು ಕೋರ್ಟನ್ನ ಹಾಕೊಂಡ್ರೆ ಬಿಟ್ರು ರವೀಂದ್ರ ಭಟ್ಕಳ್ ಅವರು. ಅಪ್ಪ ಕೆಲ್ಸಕ್ಕೆ ಹೋಗ್ತಿರೋದು ಮತ್ತೆ ಕೋರ್ಟ್ಗೆ ಹೋಗ್ತಿರೋದನ್ನ ನೋಡಿದೆ ಭಾರ್ಗವಿ ತುಂಬ ಖುಷಿ ಪಡ್ತಿದ್ದಾಳೆ. ಯಾವತ್ತೂ ಕೂಡ ನಾನು ನಿಮ್ಮ ಜೊತೆಯಾಗಿ ನಿಂತ್ಕೋತೀನಿ ಅಂತ ಅಳಿಯ ಮಗಳು ಇಬ್ರು ಕೂಡ ಹೇಳ್ತಾರೆ. ಆರತಿ ತೆಗೆದು ಹೆಂಡತಿ ಫಸ್ಟ್ ಡೇ ಇಪ್ಪತ್ತು ವರ್ಷಗಳ ನಂತರ ತನ್ನ ಗಂಡನನ್ನ ಕೋರ್ಟ್ಗೆ ಕಳಿಸ್ಕೊಡ್ತಿದ್ದಾರೆ. ಆದರೆ ರವೀಂದ್ರ ಭಟ್ಕಳ್ ಕೋರ್ಟಿಗೆ ಬರ್ತಿರೋದು ನಿಜಕ್ಕೂ ಕೂಡ ತುಂಬ ಜನಗಳಿಗೆ ಯೋಚನೆ ಆಗ್ಬಿಟ್ಟಿದೆ, ತುಂಬ ಜನಗಳಿಗೆ ನಡಕ ಹುಟ್ಟಿಸ್ಬಿಟ್ಟಿದೆ. ಅಂತ ಒಂದು ಶಕ್ತಿಶಾಲಿ ಲಾಯರ್ ಆಗಿದ್ರು ರವೀಂದ್ರ ಭಟ್ಕಳ್. ಇವಾಗ ಮತ್ತೆ ಕೋರ್ಟ್ಗೆ ಬರ್ತಿರೋದ್ರಿಂದ ರವೀಂದ್ರ ಭಟ್ಕಳಿಂದ ಮತ್ತೆ ತಮಗೆ ಕುತ್ತು ಬರಬಹುದು ಅಂತ ಯೋಚನೆ ಮಾಡಿರ್ತಕ್ಕಂಥ ಜೆ ಪಿ ಶಕ್ತಿ ಹಾಗೆ ಇವರಿಬ್ಬರಿಗೂ ಕೂಡ ಸೂತ್ರಧಾರಿ ಆಗಿರ್ತಕ್ಕಂಥ ಅನಾಮಿಕ ಲೇಡಿಗೆ ನಿಜಕ್ಕೂ ಕೂಡ ಭಯ ಶುರುವಾಗಿದೆ. ಅದೇ ಕಾರಣಕ್ಕೆ ಆ ರವೀಂದ್ರನ ಕಥೆಯನ್ನೇ ಮುಗಿಸ್ಬಿಟ್ರೆ ಒಳ್ಳೇದು ಅಂತ ಹೇಳಿ ಆಕೆ ತೀರ್ಮಾನ ಮಾಡ್ತಿದ್ದಾರೆ. ಆಲ್ರೆಡಿ ಇಲ್ಲಿ ಆ ಒಂದು ಭಯ ಇತ್ತು ರವೀಂದ್ರ ಭಟ್ಕಳ್ ಅವ್ರಿಗೆ. ಅದಕ್ಕೇನೆ ಅರ್ಜುನ್ ಹತ್ರ ತನ್ನ ಕುಟುಂಬವನ್ನ ನೀನು ನೋಡ್ಕೋಬೇಕು ಅಂತ ಪ್ರಾಮಿಸ್ ಅನ್ನ ಕೂಡ ತಗೊಂಡಿದ್ರು. ಆದ್ರೆ ಇವತ್ತು ರವೀಂದ್ರ ಭಟ್ಕಳ್ ಅನ್ಕೊಂಡಾಗೆ ಆಗ್ತದ. ಈ ಕಡೆ ಕೋರ್ಟಿಗೆ ವಾದ ಮಾಡೋಕೆ ರವೀಂದ್ರ ಭಟ್ಕಳ್ ಬರ್ತಾ ಇದ್ರೆ ಅಲ್ಲಿ ರವೀಂದ್ರ ಭಟ್ಕಳ್ ಕಥೆಯನ್ನೇ ಮುಗಿಸೋದಕ್ಕೆ ಅನಾಮಿಕಾ ಲೇಡಿ ಕಡೆಯವರು ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಇದರ ನಡುವೆ ಬೃಂದ ಭಾರ್ಗವಿ ಹತ್ರ ಬಂದಿದೆ. ನೋಡು ಭಾರ್ಗವಿ, ಅಪ್ಪ ಯಾಕೆ ಕೋರ್ಟಿಗೆ ಬಂದು ಮತ್ತೆ ಕೇಸೆಲ್ಲ ಮಾಡಬೇಕು, ಹೇಗೋ ಮನೆಯಲ್ಲಿ ನೆಮ್ಮದಿ ಆಗಿದ್ರಲ್ವಾ ಅಂದಾಗ, ನೀನು ಅಪ್ಪನ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ನೀನ್ ಏನು ಅನ್ನೋದು ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ನೀನು ಅಪ್ಪನ ಬಗ್ಗೆ ತಲೆಗೆಡ್ಸ್ಕೋಬೇಡ, ನಾನಿದ್ದೀನಿ, ಅಪ್ಪನ ಜೊತೆ ನಿಂತೆ ನಿಲ್ತೀನಿ ಅಂತ ಹೇಳಿದಾಗ, ಮಾವನ್ ಜೊತೆ ಒಮ್ಮೆ ಗೆದ್ದೆ ಅಂತ ತುಂಬಾ ದೊಡ್ಡದಾಗಿ ಬೀಗ್ಬೇಡ, ಖಂಡಿತವಾಗ್ಲೂ ಗೆದ್ದಿರೋ ಕೇಸು ಒಂದೇ ಅನ್ನೋದನ್ನ ನೆನ್ಪಿಟ್ಕೋ ಅಂತ ಹೇಳಿ ಬೃಂದ ಹೇಳೋದಕ್ಕೆ, ಹೌದಲ್ವಾ, ಮಾವ ಸೋತಿರೋದು ಒಂದೇ ಕೇಸ್ ಆದ್ರೂ ನಾನು ಗೆದ್ದಿರೋದು ಒಂದೇ ಗೆಲುವಾದ್ರೂ ನಿಮ್ಮ ಮಾವ ಕೇಸ್ ಸೋತಿರೋದು ಯಾರ ಜೊತೆ? ನನ್ನ ಜೊತೆನೇ ಅಲ್ವಾ? ನಾನು ಗೆದ್ದಿರೋದು ಯಾರ ಜೊತೆ? ಅದೇ ಒಂದೇ ಒಂದು ಕೇಸ್ ಸೋತಿರೋರ್ ಜೊತೆ ಅಲ್ವಾ ಅಂತ ಹೇಳಿ ಸುಪ್ಪವಾಗಿ ಭಾರ್ಗವಿಗೆ ಭಾರ್ಗವಿ ಬೃಂದಾಗೆ ಟಕ್ಕರ್ ಕೊಡ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಕೂಡ ಕೋರ್ಟ್ ಹಾಲ್ನಲ್ಲಿ ಏನಾಗ್ಬಿಡತ್ತೆ? ಕೊನೆಗೂ ಆ ಕಡೆ ರವೀಂದ್ರ ಭಟ್ಕಳ್ ಅವರು ಸಾವಿಗೀಡಾಗ್ತಾರ ಅಥವಾ ಜೆ ಪಿಗೆ ಉಲ್ಟಾ ಹೊಡೆದು ಅದು ಜೆ ಪಿ ಕಡೆ ತಿರ್ಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು.